ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ನಾನು ಇವತ್ತು ಪೋಸ್ಟ್ ಆಫೀಸ್ ರಿಲೇಟೆಡ್ ಜಾಬ್ಗಳ ಬಗ್ಗೆ ಮಾ- ಮಾಹಿತಿ ಕೊಡ್ತಾ ಇದ್ದೀನಿ. ನಾನಾಗಲೇ ಐದರಿಂದ ಆರು ವಿಡಿಯೋಗಳು ಕೂಡ ಪೋಸ್ಟ್ ಆಫೀಸ್ ರಿಲೇಟೆಡ್ ಇರ್ಬೋದು ಅಥವಾ I B P S ಇರ್ಬೋದು, Indian Post Pay I P P B ಏನು ಕರೀತಾರೆ, ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಎಲ್ಲದು ನೋಟಿಫಿಕೇಶನ್ಗಳ ಬಗ್ಗೆ ಮಾಹಿತಿ ಆಗಲೇ ಇದೆ. ನನ್ನ ಅಕೌಂಟಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನೇನು ಪೋಸ್ಟ್ ಆಫೀಸ್ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಎಂ ಟಿ ಎಸ್ ಅಂತ ಕೂಡ ಕರೀತಾರೆ. ಎಂ ಟಿ ಎಸ್ ಅಂತ ಅಂದ್ರೆ multi task multi tasking staff jobs ಅಂತ ಕರೀತಾರೆ. ಎಂ ಟಿ ಎಸ್ ಜಾಬ್ಸ್ ಇದಾಗಿರುತ್ತೆ. ಇಪ್ಪತ್ತೈದು ಸಾವಿರ ಜಾಬ್ಗಳಿಗೆ ಕ್ವಾಲಿಫೈ ಆಗಿದೆ. ತುಂಬಾ ದೊಡ್ಡ ಮಟ್ಟದ ಅಧಿಸೂಚನೆ ಇವಾಗ ಹೊರಗಡೆ ಬಂದಿದೆ. ಗೌರ್ಮೆಂಟ್ ಜಾಬ್ಗಳು ನಿಮಗೆ ಒಳ್ಳೆ ಸೌಲಭ್ಯ ಕೂಡ ಸಿಗುತ್ತೆ ಹಾಗೂ ಒಳ್ಳೆ ಸಂಬಳವನ್ನ ಕೂಡ ಕೊಡ್ತಾರೆ. ನಿಮಗೆ ಮೂವತ್ತು ಸಾವಿರದಷ್ಟು ಸಂಬಳವನ್ನ ಕೊಡ್ತಾ ಇದ್ದಾರೆ. ಹದಿನೈದು ಇಪ್ಪತ್ತು ಸಾವಿರದಿಂದ ಶುರು ಆಗ್ಬಿಡುತ್ತೆ. ಆನ್ಲೈನ್ ಅಲ್ಲಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಅಲ್ಲಿ ನೀವು ಏನಾಗುತ್ತೆ, ಅರ್ಜಿನ ಸಲ್ಲಿಸಿ ಅರ್ಜಿಗೆ ಏನು ಪೇಮೆಂಟ್ ಮಾಡ್ಬೇಕಾಗುತ್ತೆ, ಅದು ಕೂಡ ಆನ್ಲೈನ್ ಅಲ್ಲೇ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಸ್ಟಾರ್ಟ್ ಮತ್ತೆ end date, important dates note ಮಾಡ್ಕೊಂಬಿಡಿ. Application start date ಬಂದ್ಬಿಟ್ಟು ಫಸ್ಟ್ ಫೆಬ್ರವರಿ ಇರುತ್ತೆ. ಅಪ್ಲಿಕೇಶನ್ ಎಂಡ್ ಡೇಟ್ ಬಂದ್ಬಿಟ್ಟು ಟ್ವೆಂಟಿ ಏಯ್ಟ್ ಮಾರ್ಚ್ ವರೆಗೂ ಟೈಮ್ ಇರುತ್ತೆ. ಹಾಗೂ ನೋಟಿಫಿಕೇಶನ್ ಡೇಟ್ ಅನೌನ್ಸ್ ಆಗೋದು, ಇನ್ನೂ ಅಫಿಷಿಯಲ್ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ಫೆಬ್ರವರಿಗೆ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಲಾಸ್ಟ್ ಡೇಟ್ ಟು ಅಪ್ಲೈ ಯಾವಾಗ ಲಾಸ್ಟ್ ಡೇಟ್ ಇರುತ್ತೆ ಅಂದ್ರೆ ಇಪ್ಪತ್ತೆಂಟು ಮಾ ಮಾರ್ಚ್ ವರೆಗೂ ನಿಮಗೆ ಟೈಮ್ ಇರುತ್ತೆ. ಏನಾದರೂ ನೀವು ಅಪ್ಲೈ ಮಾಡಿದ್ಮೇಲೆ ನೀವೇನು ಡೀಟೇಲ್ಸ್ ಫಿಲ್ ಮಾಡ್ಬೇಕಾದ್ರೆ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಏನಾದ್ರು ತಪ್ಪುಗಳನ್ನ ಮಾಡಿದ್ರೆ ಆ ತಪ್ಪುಗಳನ್ನ ತಿದ್ಕೊಳ್ಳೋದು ಕೂಡ ಲಾಸ್ಟ್ ಡೇಟ್ ಇಪ್ಪತ್ತೆಂಟು ಮಾರ್ಚ್ ವರೆಗೂ ಟೈಮ್ ಇರುತ್ತೆ. ಆ ಕಾರಣಕ್ಕೋಸ್ಕರ ನೀವು ಫಸ್ಟ್ ಫೆಬ್ರವರಿಯಿಂದನೇ ಅಪ್ಲೈ ಮಾಡಲು ಶುರು ಮಾಡ್ಬಿಡಿ. ಮೆರಿಟ್ ಬೇಸ್ಡ್ ಅಲ್ಲಿ ಆಯ್ಕೆಯನ್ನ ಮಾಡ್ತಾ ಇದ್ದಾರೆ. ನಾನು ಯಾವಾಗಲೂ ನಿಮ್ಗೆ ಹದಿನೈದು ಇಪ್ಪತ್ತು ಸಾವಿರದಿಂದ ಹಿಡಿದು ಮೂವತ್ತು ಮೂವತ್ತೈದು ಸಾವಿರದವರೆಗೂ ಸಂಬಳ ಸಿಗುತ್ತೆ. ಇದು ಬೇಸಿಕ್ ಪೇ ಇರುತ್ತೆ. ನಿಮಗೆ ಎಲ್ಲ ಅಲಯನ್ಸ್ಗಳು, ಆಳು ಮುಳು ಎಲ್ಲ ಸೇರ್ಕೊಂಡು ನಿಮ್ಗೆ ಒಳ್ಳೆ ಸಂಬಳವನ್ನೇ ಕೊಡ್ತಾರೆ. ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ವಯೋಮಿತಿಯವರವರು ಯಾರು ಬೇಕಾದ್ರೆ ಜಾಬ್ಗಳಿಗೆ ಅಪ್ಲೈ ಮಾಡೋದು ತುಂಬಾ ಸುವರ್ಣ ಅವಕಾಶ ಅಂತ ನಾನು ಕರಿತಾ ಇದ್ದೀನಿ. ಒ ಬಿ ಸಿ ಅವರಿಗೆ ಮೂರು ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಐದು ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಪಿ ಡಬ್ಲ್ಯೂ ಫಿಸಿಕಲಿ ಚಾಲೆಂಜ್ ಅವರಿಗೆ ಹತ್ತು ವರ್ಷದ ವಯಸ್ಸಿನ ವಿಶ್ರಾಂತಿ ಅಥವಾ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಎಲ್ಲ ಅಪ್ಲೈ ಮಾಡೋದು ಅಂತ ನಾನು ಮುಂದೆ ಹೇಳ್ತೀನಿ. ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದ್ರೆ ಕೇವಲ ನೂರು ರೂಪಾಯಿ ಇಟ್ಟಿದ್ದಾರೆ. ಆಲ್ ಕ್ಯಾಟಗರಿಗೆ ನಾರ್ಮಲ್ ಅಥವಾ ಏನಿರುತ್ತೆ ಆ, ಎಲ್ಲರಿಗೂ ಕೂಡ ಸಾಮಾನ್ಯ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇಟ್ಟಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಾದ್ರೆ ಅಥವಾ ಫಿಸಿಕಲಿ ಚಾಲೆಂಜ್ ಇದೆ ಅಥವಾ ವುಮೆನ್ ಏನಾದ್ರು ಅಪ್ಲೈ ಮಾಡ್ತಾರೆ, ಯಾರು ಹೆಣ್- ಹೆಣ್ಮಕ್ಳು ಅಥವಾ ಹೆಂಗಸು ಅಪ್ಲೈ ಮಾಡ್ತಾರೆ, ಅವ್ರಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇಟ್ಟಿರೋದಿಲ್ಲ. ಇದು ಕೇವಲ ಹತ್ತನೇ ಕ್ಲಾಸ್ ಓದಿರೋರು ಆದಷ್ಟು ಅಪ್ಲೈ ಮಾಡಿ. ಹತ್ತನೇ tenth ಪಾಸ್ ಜಾಬ್ ಅಂತಾನು ಕೂಡ ಕರೀತಾರೆ. Post office related tenth pass ಜಾಬ್ಗಳು ಹಲವಾರು ಕೂಡ ಬಂದಿದೆ. ನನ್ನ ಅಕೌಂಟ್ ನಾನು ಅವಾಗ ಹೇಳ್ದಂಗೆ ಆಗಲೇ ಮೂರಿಂದ ಐದು ವಿಡಿಯೋಗಳು tenth pass, twelfth pass, ಎಂಟು ಹತ್ತನೇ ಕ್ಲಾಸ್ ಪಾಸ್ ಇರೋರಿಗೆ ಅಪ್ಲೈ ಮಾಡೋಕ್ಕೆ ನಾನು ಆಗಲೇ ಮಾಹಿತಿ ಕೊಟ್ಟಿದ್ದೀನಿ. ಹಾಗೂ ಡಿಗ್ರಿ ಮಾಡಿರೋರು ಕೂಡ ಆ ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿ ಇದೆ. ಒಂದ್ಸಲ ಹೋಗಿ ಚೆಕ್ ಮಾಡಿ. ಎಲ್ಲ ಅಪ್ಲೈ ಮಾಡೋದು ಅಂತ ನೀವು ಕೇಳಿದ್ರೆ India Post G D S online dot G O V dot in ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಹೋಗಿ ನೀವು ಅಪ್ಲೈ ಮಾಡಿ. ಅಪ್ಲೈ ಮಾಡಬೇಕಾದ್ರೆ ಫಸ್ಟ್ ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಿ. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಮೇಲ್ ಆರ್ ಫಿಮೇಲ್ ಇರ್ಬೋದು, ಫೋನ್ ನಂಬರು, ಆಮೇಲೆ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ ಎಲ್ಲ ಮಾಹಿತಿ ಜೊತೆಗೆ ಆಧಾರ್ ಕಾರ್ಡು ಅಟೆಸ್ಟೆಡ್ ಮಾಡಬೇಕಾಗತ್ತೆ. Aadhaar card, passport size photo, signature ಹಾಗೂ ನಿಮ್ಮ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಕೇಳ್ತಾರೆ ಅದೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ನೀವು ಲಾಗಿನ್ ಫಸ್ಟ್ ಆಗಬೇಕು. ರಿಜಿಸ್ಟರ್ ಆದ್ಮೇಲೆ ಲಾಗಿನ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿ ಆ, ಪೂರ ಅಪ್ಲಿಕೇಶನ್ ಫಾರ್ಮ್ನ ಫಿಲಪ್ ಮಾಡಿಬಿಟ್ಟು ನೀವು ಇವೆಲ್ಲ ಟೆಂತ್ ಮಾರ್ಕ್ಸ್ ಕಾರ್ಡ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಟೆಂತ್ ಬೇಸ್ಡ್ ಜಾಬ್ ಆದ್ರಿಂದ ಕೇವಲ ಟೆಂತ್ ಮಾರ್ಕ್ಸ್ ಕಾರ್ಡ್ನ ಮಾತ್ರ ಕೇಳಿದರೆ. ಎಲ್ಲ ಮಾಡಿಬಿಟ್ಟು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ರೆ ನಿಮ್ಮ ಕೆಲಸ ಅಲ್ಲಿ ಮುಗೀತು. ಎಕ್ಸಾಮ್ ಬಂದಾಗ ಎಕ್ಸಾಮ್ ಇದು ಮೆರಿಟ್ ಬೇಸ್ಡ್ ಆದ್ರಿಂದ ಎಕ್ಸಾಮ್ ಏನು ನೇರಲ್ಲ ಅನ್ನೋ ಕಾಣುತ್ತೆ, ನೇರ ನೇಮಕಾತಿ ಕೂಡ ಆಗಿರುತ್ತೆ ಅಂತ ಹೇಳ್ತಾ ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳು ನಮ್ಮ ಅಕೌಂಟಲ್ಲಿ ಬರ್ತಿರುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ ಇಲ್ಲಿವರೆಗೂ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಲೈಕ್ ಕೊಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಹೊಸ ಹೊಸ ಜಾಬ್ ಅಪ್ಡೇಟ್ಗಳು ನಿಮ್ಮ ಫೋನ್ಗೆ ನಿಮಗೆ ಫಸ್ಟ್ ಬರುತ್ತೆ, ಅದನ್ನ ಯಾವುದು ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ.